ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಈ ದಿನ ನಿಮಗೊಂದು ಬಹುಮುಖ್ಯವಾದ ವಿಚಾರವನ್ನು ತೆಗೆದುಕೊಂಡು ಬಂದಿದ್ದೀನಿ. ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಸೆವೆಂತ್ ಪೇ ಕಮಿಷನ್ನ ಒಂದು ಲೇಟೆಸ್ಟ್ ಅಪ್ಡೇಟನ್ನು ತೆಗೆದುಕೊಂಡು ಬಂದಿದ್ದೀನಿ. ಸ್ನೇಹಿತರೆ, 7th pay commission report implement ಆಗಿದೆ. ಆದರೆ ಅದರಲ್ಲಿ ಕೆಲವೊಂದು ಶಿಫಾರಸುಗಳು ಇದುವರೆಗೆ ಜಾರಿಯಾಗಿರಲಿಲ್ಲ. ಅದರಲ್ಲಿ ಒಂದು ಪ್ರಮುಖವಾದ ಶಿಫಾರಸನ್ನು ಈ ದಿನ ರಾಜ್ಯ ಸರ್ಕಾರ ಜಾರಿ ಮಾಡಿ, ಅದನ್ನು ಹೆಚ್ಚಳ ಮಾಡಿ ಅಧಿಸೂಚನೆಯನ್ನು ಹೊರಡಿಸಿದೆ. ಯಾವ ಭತ್ಯೆಯನ್ನು ಹೆಚ್ಚಳ ಮಾಡಿ ಅಧಿಸೂಚನೆ ಹೊರಡಿಸಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ಲಾಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆ Sarkari Noukarara Mitra. ಸ್ನೇಹಿತರೆ, ಸರ್ಕಾರಿ ನೌಕರರ ಸತತ ಹೋರಾಟದ ಫಲವಾಗಿ 2 ವರ್ಷಗಳ ಕಾಲ ಹೋರಾಟ ಮಾಡಿ 7th pay commission report implement ಆಯಿತು. ಆಗಸ್ಟ್ 1ರಿಂದ ಇಂಪ್ಲಿಮೆಂಟ್ ಆಯಿತು. ಆದರೆ 7th pay commission recommendation ಮಾಡಿರುವಂಥ ಹಲವಾರು ಶಿಫಾರಸುಗಳು ಇದುವರೆಗೆ ಜಾರಿಯಾಗದೆ ಬಾಕಿ ಇದ್ದು, ನೌಕರರು ಜಾರಿ ಮಾಡಬೇಕಾಗಿ ಹೋರಾಟಗಳನ್ನು ಮಾಡಿದರು. ರಾಜ್ಯ ಸರ್ಕಾರ ಅದರಲ್ಲಿ ಒಂದು ಪ್ರಮುಖವಾದ ವಿಶೇಷ ಭತ್ಯೆಗಳ ಶಿಫಾರಸನ್ನು ಜಾರಿ ಮಾಡಿ ಅಧಿಸೂಚನೆಯನ್ನು ಹೊರಡಿಸಿದೆ. ಅಧಿಸೂಚನೆಯನ್ನು ಕಾಪಿಯನ್ನು ಹಾಕಿದ್ದೀನಿ. ರಾಜ್ಯ ಸರ್ಕಾರದ ವಿಶೇಷ ಚೇತನ ನೌಕರರ ಭತ್ಯೆಗಳನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿದೆ. ಈ ಅಧಿಸೂಚನೆಯಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳಿದೆ, 7ನೇ ವೇತನ ಆಯೋಗದಂತೆ ರಾಜ್ಯ ಸರ್ಕಾರಿ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ ಸಂಬಳ ಹಾಗೂ ಪಿಂಚಣಿಯನ್ನು ಹೆಚ್ಚಳ ಮಾಡಿ ಫಿಟ್ಮೆಂಟನ್ನು ಕೊಟ್ಟು ಆದೇಶವನ್ನು ಹೊರಡಿಸಿತ್ತು. ಈ ಆದೇಶದಲ್ಲಿ ಕೆಲವೊಂದು ಶಿಫಾರಸುಗಳು ಇನ್ನೂ ಜಾರಿಯಾಗಲು ಬಾಕಿ ಇತ್ತು. ಅದರಲ್ಲಿ ಇಂಪಾರ್ಟೆಂಟಾಗಿ ವಿಕಲಚೇತನ ನೌಕರರ ಪ್ರಯಾಣ ಭತ್ಯೆಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿದೆ. ಇದೇನು ಹೆಚ್ಚಳ ಅಂತ ಹೇಳೋಕ್ಕಾಗೋದಿಲ್ಲ. ಏನು ಈ ಹಿಂದೆ ವಿಶೇಷ ಚೇತನರು ಪ್ರಯಾಣ ಭತ್ಯೆ TAಯನ್ನು ತಮ್ಮ ಬೇಸಿಕ್ಕಿನ 6%ನ್ನು ಪಡ್ಕೊಳ್ತಾ ಇದ್ರು. ಈಗಲೂ ಕೂಡ 6%ಏ ಇದೆ. ಆದರೆ ಈಗ ಬೇಸಿಕ್ಕು ಹೆಚ್ಚಳ ಆಗಿರೋದ್ರಿಂದ ಅದು ನೌಕರರಿಗೆ ಉಪಯುಕ್ತವಾಗತ್ತೆ. ಹೊಸ ಬೇಸಿಕ್ಕಿಗೆ 6% DA TA ಹೆಚ್ಚಳ ಅಂತ ಹೇಳಿದ್ರೆ ಅದು ಉಪಯುಕ್ತವಾದ ಇದೆ. ಚಾಲ್ತಿಯಲ್ಲಿರುವಂತಹ ವೇತನದಲ್ಲಿ ಶೇಕಡ 6ರಷ್ಟು ಪ್ರಯಾಣ ಭತ್ಯೆ ಸೌಲಭ್ಯವನ್ನು ಮುಂದುವರಿಸಲು ಶಿಫಾರಸು ಮಾಡಿತ್ತು 7th pay commission. ರಾಜ್ಯದ ವಿಶೇಷ ಚೇತನ ನೌಕರರ ಪ್ರಯಾಣ ಭತ್ಯೆ ಸೌಲಭ್ಯವನ್ನು ಮಂಜೂರು ಮಾಡಲು ಕ್ರಮಬದ್ಧಗೊಳಿಸಲು 7ನೇ ವೇತನ ಆಯೋಗ ಶಿಫಾರಸುಗಳನ್ನು ಜಾರಿಗೆ ತರಲು ಸರ್ಕಾರ ಹರ್ಷಿಸುತ್ತದೆ. ಈ ಕೆಳಕಂಡ ಆದೇಶವನ್ನು ಮಾಡಿದ್ದೀವಿ ಅಂತ ಹೇಳಿದೆ. ಸರ್ಕಾರಿ ಆದೇಶ ಸಂಖ್ಯೆ IE 82 SRP 2024ರ ಆದೇಶದಲ್ಲಿ ರಾಜ್ಯ ಸರ್ಕಾರದ ವಿಶೇಷ ಚೇತನ ನೌಕರರ ಪರಿಷ್ಕೃತ ವೇತನ ಶ್ರೇಣಿಯಂತೆ ಅವರ ಮೂಲ ವೇತನದಲ್ಲಿ ಶೇಕಡ 6ರಷ್ಟು ದರದಲ್ಲಿ ಯಾವುದೇ ಗರಿಷ್ಠ ಮಿತಿ ಇಲ್ಲದೆ ಡಿಸೆಂಬರ್ 1ರಿಂದ, ಡಿಸೆಂಬರ್ 1, 2024ರಿಂದ ಜಾರಿಗೆ ಬರುವಂತೆ ವಿಶೇಷ ಪ್ರಯಾಣ ಭತ್ಯೆಯನ್ನು ಮಂಜೂರು ಮಾಡಲು ಹರ್ಷಿಸುತ್ತದೆ. ಈ ವಿಶೇಷ ಪ್ರಯಾಣ ಭತ್ಯೆ ಮಂಜೂರಾತಿ ಉದ್ದೇಶಕ್ಕಾಗಿ ಅಂಗವಿಕಲರು, ವಿಶೇಷ ಚೇತನರು ಎಂದರೆ ವಿಶೇಷ ಚೇತನ ಅಧಿನಿಯಮ 2016ರಲ್ಲಿ ಉಲ್ಲೇಖ ಮಾಡಿರುವಂತಹ ಅಂಶವನ್ನು ಪೂರೈಸಿಕೊಂಡು ಅಂತಹ ನೌಕರರಿಗೆ ಈ ವಿಶೇಷ ಪ್ರಯಾಣ ಭತ್ಯೆಯನ್ನು ಮಂಜೂರು ಮಾಡುವ ಬಗ್ಗೆ ಸರ್ಕಾರ ತಿಳಿಸಿದೆ. ಈ ವಿಶೇಷ ಚೇತನರು, ಸರ್ಕಾರಿ ನೌಕರರಲ್ಲಿ ವಿಶೇಷ ಚೇತನರು ಅಂದರೆ ವಿಶೇಷವಾಗಿ 40%ಅಷ್ಟು, 40%ಗಿಂತ ಹೆಚ್ಚಿಗೆ ಅಂಗವೈಕಲ್ಯ ಹೊಂದಿರುವಂಥ ನೌಕರರಿಗೆ ಇದರ ಉಪಯೋಗ ಸಿಗತ್ತೆ. ಕನಿಷ್ಠ ಮಿತಿ ತಿಳಿಸಿದೆ. ಯಾವುದೇ ವೈದ್ಯಕೀಯ ಉಪಕರಣಗಳಿಂದ ಅದನ್ನು ಸರಿಪಡಿಸೋಕ್ಕೆ ಆಗತ್ತೆ ಅಂದರೆ ಅವರು ಅರ್ಹರಲ್ಲ. ಯಾವುದೇ ವೈದ್ಯಕೀಯ ಉಪಕರಣಗಳಿಂದ ಅಂಗವೈಕಲ್ಯವನ್ನು ಸರಿಪಡಿಸೋಕ್ಕೆ ಸಾಧ್ಯನೇ ಇಲ್ಲದಿರುವಂತಹ ನೌಕರರಿಗೆ ಈ ವಿಶೇಷ ಪ್ರಯಾಣ ಭತ್ಯೆಯನ್ನು ಮಂಜೂರು ಮಾಡೋಕ್ಕೆ ಅವಕಾಶ ಇದೆ. ವಿಶೇಷ ಚೇತನರ ಹಕ್ಕುಗಳ ಅಧಿನಿಯಮ 2016ರ ನಿಯಮಗಳು ಜಾರಿಗೆ ಬರುವುದಕ್ಕೆ ಪೂರ್ವದಲ್ಲೇ ಕಾಯಂ ಸರ್ಕಾರಿ ಸೇವೆಗೆ ನೇಮಕಗೊಂಡು ಪ್ರಸಕ್ತ ಚಾಲ್ತಿಯಲ್ಲಿರುವಂಥ ಆದೇಶ, ನಿಯಮ, ಆದೇಶದ ಅಡಿಯಲ್ಲಿ ಪ್ರಯಾಣ ಭತ್ಯೆ ಮಂಜೂರು ಮಾಡಿಕೊಂಡಿರುವಂಥ ನೌಕರರಿಗೆ ಈ ಪ್ರಕರಣಗಳಲ್ಲಿ ಈಗಾಗಲೇ ಸಲ್ಲಿಸಿರುವಂತಹ ಮೆಡಿಕಲ್ ಸರ್ಟಿಫಿಕೇಟ್ ಆಧಾರದಲ್ಲಿ ವಿಶೇಷ ಪ್ರಯಾಣ ಭತ್ಯೆಯನ್ನು ಮಂಜೂರು ಮಾಡತಕ್ಕದ್ದು. ಅವರಿಗೆ ಯಾವುದೇ ಹೊಸ ವೈದ್ಯಕೀಯ ಪ್ರಮಾಣ ಪತ್ರವನ್ನು ಒದಗಿಸಿ ಅಂತ ಹೇಳಕ್ಕೆ ಆಗೋದಿಲ್ಲ. ಅದೇ ರೀತಿ ಸರ್ಕಾರಿ ನೌಕರಿಗೆ ಸೇರಿದ ನಂತರ ಶಾಶ್ವತ ಅಂಗವೈಕಲ್ಯ ಹೊಂದಿರುವವರು ವೈದ್ಯಕೀಯ ಪ್ರಮಾಣ ಪತ್ರದ ಆಧಾರದ ಮೇಲೆ ಅರ್ಹತೆ ಪ್ರಕಾರ ನಿಗದಿಗೊಳಿಸುವುದು. ಮೇಲಿನ ಕರಡಿನಲ್ಲಿ ತಿಳಿಸಿರುವಂತೆ ಕನಿಷ್ಠ ಅಂಗವೈಕಲ್ಯ ನಿಯಮಗಳನ್ನು ಪಾಲನೆ ಮಾಡಿರುವಂಥವರಿಗೆ ಈ ವಿಶೇಷ ಪ್ರಯಾಣ ಭತ್ಯೆಯನ್ನು ಮಂಜೂರು ಮಾಡೋಕ್ಕೆ ಅವಕಾಶ ಇದೆ ಅಂತ ಹೇಳಿ ತಿಳಿಸಿದೆ. ಈ ಆದೇಶದ ಅನ್ವಯ ಪ್ರಯಾಣ ಭತ್ಯೆಯನ್ನು ಪಡೆಯುತ್ತಿರುವ ವಿಶೇಷ ಚೇತನರು, ಅಂಗವೈಕಲ್ಯ ಹೊಂದಿರುವಂಥ ನೌಕರರಿಗೆ ಶೇಕಡ 6ರಷ್ಟು, ತಮ್ಮ ಬೇಸಿಕ್ಕಲ್ಲಿ ಶೇಕಡ 6ರಷ್ಟು ಹೆಚ್ಚಳ ಮಾಡೋಕ್ಕೆ ಅವಕಾಶ ಇದೆ. ಸರ್ಕಾರ ಅಥವಾ ಸರ್ಕಾರದಿಂದ ನಿಯಂತ್ರಣಕ್ಕೊಳಪಟ್ಟ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇರೋಂಥವ್ರು, ಸರ್ಕಾರದ ವೆಚ್ಚದಲ್ಲಿ, ಅನುದಾನದಲ್ಲಿ ಕೆಲಸ ಮಾಡ್ತಿರೋಂಥವರಿಗೆ ಇದು ಉಪಯೋಗ ಆಗತ್ತೆ. ಅದೇ ರೀತಿ ನಿಗಮ ಮಂಡಳಿಗಳಲ್ಲಿ ಕೆಲಸ ಮಾಡ್ತಿರೋಂಥವ್ರು, ವಿಶ್ವವಿದ್ಯಾನಿಲಯಗಳಲ್ಲಿ ಕೆಲಸ ಮಾಡ್ತಿರುವಂಥ ನೌಕರರಿಗೂ ಕೂಡ ಇದು ಉಪಯೋಗ ಆಗತ್ತೆ. ಈ ಸೌಲಭ್ಯದ ಬಗ್ಗೆ ಹಲವಾರು ವ್ಯಾಜ್ಯಗಳು ನಿಯಮ ಕಾನೂನಿನಲ್ಲಿ ಇರುವಂತಹ ಅಂಶಗಳನ್ನು ಪರಿಗಣಿಸಿ ನಿರ್ಧಾರಕ್ಕೆ ಒಳಪಟ್ಟಿದೆ ಅಂತ ಹೇಳಿ ಈ ಅಧಿಸೂಚನೆಯಲ್ಲಿ ತಿಳಿಸಿದೆ. ಈ ಅಧಿಸೂಚನೆಯ ಪ್ರತಿಯನ್ನು ನಿಮಗೆಲ್ಲರಿಗೂ ಹಾಕಿದ್ದೀನಿ, ತಾವೆಲ್ಲರೂ ನೋಡ್ಕೊಬೋದು. ಈ ಅಧಿಸೂಚನೆಯಲ್ಲಿ ಕೆಲವೊಂದು ನಿಬಂಧನೆಗಳನ್ನು ಸರ್ಕಾರ ಒಳಪಡಿಸಿದೆ. ಆ ನಿಬಂಧನೆಗಳನ್ನು ಓದ್ಕೊಳ್ಳಿ. ಇದರ PDF ಪ್ರತಿ ಬೇಕಿದ್ದರೆ ನಿಮಗೆ ಕಳಿಸ್ಕೊಡ್ತೀನಿ, ದಯವಿಟ್ಟು ನೋಡಿ. ಯಾರ್ಯಾರು ಅರ್ಹರಿದ್ದೀರಿ ಈ 7ನೇ ವೇತನ ಆಯೋಗದ ಶಿಫಾರಸ್ಸಿನಂತೆ ಬೇಸಿಕ್ಕಲ್ಲಿ 6% ವಿಶೇಷ ಪ್ರಯಾಣ ಭತ್ಯೆಯನ್ನು ಪಡೆಯೋಕ್ಕೆ ಅರ್ಹರಾಗಿರುವಂತಹ ವಿಶೇಷ ಚೇತನ ನೌಕರರು ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಅದರ ಜೊತೆಯಲ್ಲಿ ಸರ್ಕಾರದಲ್ಲಿ ನಾನೊಂದು ಮನವಿಯನ್ನು ಏನಂತ ಮಾಡ್ಕೊಳ್ಳೋದು ಅಂದರೆ, 7ನೇ ವೇತನ ಆಯೋಗದ ಶಿಫಾರಸುಗಳು ಜಾರಿಯಾಗಲು ಬಾಕಿ ಇರುವಂಥ ಎಲ್ಲ ಶಿಫಾರಸುಗಳನ್ನು ತಕ್ಷಣ ರಾಜ್ಯ ಸರ್ಕಾರ ಜಾರಿಗೊಳಿಸಬೇಕು. ಅದರಲ್ಲಿ ಪ್ರಮುಖವಾಗಿ ನಿವೃತ್ತ ನೌಕರರು, ಪಿಂಚಣಿದಾರರಿಗೆ, ಏನು 70 ವರ್ಷದ ಮೇಲ್ಪಟ್ಟಂಥ ಪಿಂಚಣಿದಾರರಿಗೆ 7th pay commission recommendation ಮಾಡಿರುವಂಥ 10% ಅಡಿಷ್ನಲ್ pension ಆದೇಶವನ್ನು ತಕ್ಷಣ ಮಾಡಬೇಕು, ಕ್ಯಾಶ್ಲೆಸ್ ಟ್ರೀಟ್ಮೆಂಟನ್ನು ಜಾರಿಗೆ ತರಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.